Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತು ನಾನು ವಸಂತ ಲಕ್ಷ್ಮಿ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಈ ಹಾಡು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಬಂದಿದೆ. ಈ ಸಿನಿಮಾದಲ್ಲಿ ಇಬ್ಬರು ಹೀರೋಯಿನಿ ಹಾಗೆ ಇಬ್ಬರು ಹೀರೋ ಇದ್ದಾರೆ. ಹೀರೋ ಯಾರು ಅಂದರೆ ವಿಷ್ಣುವರ್ಧನ್ ಸರ್ ಮತ್ತು ಶ್ರೀನಾಥ್ ಸರ್ ಇದ್ದಾರೆ. ಹಾಗೆ ಹೀರೋಯಿನಿ ಅಂದರೆ ಲಕ್ಷ್ಮಿ ಮತ್ತು ಸಾರಿ ಮಂಜುಳಾ ಮತ್ತು ಆರತಿ ಇಬ್ಬರು ಹೀರೋಯಿನರ್ ಇದ್ದಾರೆ. ಓಕೆ, ಬರೀ ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ, ಹಾಗೆ ಈ ಸಿನಿಮಾ ಯಾರೆಲ್ಲ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ. ಓಕೆ, ನಾನಂತೂ ಈ ಸಿನಿಮಾ ನೋಡಿಲ್ಲ. ಮುಂದೆ ಬರೋ ದಿನಗಳಲ್ಲಿ ಈ ಸಿನಿಮಾನ ನೋಡ್ತೀನಿ. ಒಂದು ದಿನಕ್ಕೆ ಅರ್ಧ ಸಿನಿಮಾ ಆಗಲಿ ನೋಡಿ ನೋಡಿ ಎರಡು ದಿನಕ್ಕೆ ಮುಗಿಸ್ತೀನಿ. ಓಕೆ, ತುಂಬ ಚೆನ್ನಾಗಿರ್ತಾವೆ ಹಳೆಯ ಸಿನಿಮಾಗಳೆಲ್ಲ, ತುಂಬ ಚೆನ್ನಾಗಿ ಓಲ್ಡ್ is gold ಅಂತ ಹೇಳೋದು ಅದಕ್ಕೇ. ಬನ್ನಿ, ಇವತ್ತಿನ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ಹಾಗೆ ಈ ಹಾಡು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸು ಬಾ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲೆಯ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ತಂಗಾಳಿ ಮೈಸೋಕಿ ನಡುಗುತ್ತಲಿರುವೆ, ಸಂಗಾತಿಯಲ್ಲೆಂದು ಹುಡುಕುತ್ತಲಿರುವೆ, ತಂಗಾಳಿ ಮೈಸೋಕಿ ನಡುಗುತ್ತಲಿರುವೆ, ಸಂಗಾತಿಯಲ್ಲೆಂದು ಹುಡುಕುತ್ತಲಿರುವೆ, ಮೋಹದ ಮೋಡಿಗೆ ಸಿಲುಕಿರುವೆ, ತೀರದ ದಾಹದಿ ಬಳಲಿರುವೆ, ಓ ಇನಿಯ ಬಾಸನಿಹ ಎಂದೆನ್ನ ಮನನೊಂದು ಕೂಗಾಡಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ನಲಿದು ಬಾ, ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ದಿನವೊಂದು ಯುಗವಾಗಿ ಉರುಳುತ್ತಲಿರಲು, ಬಾಳೆಲ್ಲ ಬರಡಾಗಿ ಕಳೆಯುತ್ತಲಿರಲು, ದಿನವೊಂದು ಯುಗವಾಗಿ ಉರುಳುತ್ತಲಿರಲು, ಬಾಳೆಲ್ಲ ಬರಡಾಗಿ ಕಳೆಯುತ್ತಲಿರಲು, ಜೀವನ ನೀರುತ್ತ ಮಿಡಿದಿರಲು, ಬೇಸರ ತುಂಬುತ್ತ ಕಳೆದಿರಲು, ನೀ ಬರಲು ಈರುಳು ಆನಂದ ನಮಗೆಂದು ಮನ ಹೇಳಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ. ನನ್ನ ನಲ್ಲೆಯ ಕಂಡೋ ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ನಾವೊಂಟಿ ನಿಂತಾಗ ಹೂಗಳು ಉದುರಿ ನೋವಿಂದ ಬೆಂಡಾಗಿ ಬೆದರಿದೆ ಚೆದರಿ. ನಾವೊಂಟಿ ನಿಂತಾಗ ಹೂಗಳು ಉದುರಿ ನೋವಿಂದ ಬೆಂಡಾಗಿ ಬೆದರಿದೆ ಚೆದರಿ. ಬಾನಿನ ಚಂದಿರ ಅಳುತ್ತಿರುವ ಮಂಜಿನ ಹಾಗೆ ಕರಗಿರುವ ಬಾ ಬಳಿಗೆ ಈ ಸಲುಗೆ ಹೊಸ ಬಾಳು ನಮಗಾಗಿ ಕೈ ಚಾಚಿದೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ. ನನ್ನ ನಲ್ಲನ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ನಲಿದು ಬಾ. ನನ್ನ ನಲ್ಲೆಯ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ.